Jnanadhwani 90.8 FM ರೇಡಿಯೋದ ಕೇಳುಗರಿಗೆ ನಮಸ್ಕಾರ. ಈಗ ರಾ ನರಸಿಂಹಾಚಾರ್ಯ ಅವರ ನಗೆಗಡಲು 8ನೆಯ ಪ್ರಕರಣ. ಜೋಯಿಸ ಹೇಳಿದುದು. ಮಠವನ್ನು ಸೇರಿದ ಬಳಿಕ ಗುರುಗಳು ನಿದ್ದೆ, ಆಹಾರ ಒಂದರ ಮೇಲೆಯೂ ಇಚ್ಛೆಯಿಲ್ಲದೆ ಕುದುರೆಯ ವಿಷಯವಾಗಿ ಯಾವಾಗಲೂ ಹಂಬಲಿಸುತ್ತಿದ್ದರು. ಒಂದು ದಿನ ಶಿಷ್ಯರನ್ನು ನೋಡಿ, ನಮಗೆ ಸಿಕ್ಕಿದ ಈ ಕುದುರೆ ಕುರೂಪಿಯಾಗಿದ್ದರೂ ಪುಕಸಟ್ಟೆ ದೊರೆಯಿತಲ್ಲ ಎಂದು ಮನಕ್ಕೆ ಸ್ವಲ್ಪ ಸಂತಸ ಉಂಟಾಗಿದ್ದಿತು. ಆದರೆ ಅದರಿಂದ ನಮಗೆ ದಾರಿಯಲ್ಲಿ ಉಂಟಾದ ತೊಂದರೆಗಳನ್ನೆಲ್ಲ ನೆನೆದರೆ ಮನದಲ್ಲಿ ಕಡೆಗಾಣದ ಬೇಗೆಯುಂಟಾಗುತ್ತದೆ. ದೈವ ವಿಲಾಸವು ಹೀಗೆಯೂ ಇರುತ್ತದಲ್ಲವೇ ಎಂದು ಮನಮುರುಗಿ ಅವರನ್ನು ಕರೆದು ಹತ್ತಿರ ಕುಳ್ಳಿರಿಸಿಕೊಂಡು, ತಮ್ಮಂದಿರಾ, ತತ್ವದೃಷ್ಟಿಯಿಂದ ನೋಡಿದಲ್ಲಿ ಈ ಪ್ರಪಂಚದ ಬಾಳು ಮೊಲದ ಕೋಡಿನಂತೆಯೂ ಬಿಸಿಲುಗುದುರೆಯ ನೀರಿನಂತೆಯೂ ಆಗಸದರಂತೆಯೂ ಶೂನ್ಯವಾಗಿ ಕಂಡುಬರುತ್ತದೆ. ಪೊಲ್ಲಮೆ ಬೆರಸದ ನಲ್ಮೆಯೂ ಕಹಿ ಸೇರದ ಸಿಹಿಯೂ ದುಗುಡವು ಬೆರೆಯದ ಸಂತಸವೂ ಇಲ್ಲಿ ಯಾರಿಗೂ ದೊರೆಯಲಾರವು. ಈ ವಿಷಯದಲ್ಲಿ ಎಳ್ಳಷ್ಟೂ ಸಂದೇಹವಿಲ್ಲ. ಬೆಲೆಯಿಲ್ಲದೆ ಸುಮ್ಮನೆ ಕುದುರೆ ದೊರೆಯಿತೆಂದು ನಾವು ಆ ಹೊತ್ತು ಎಷ್ಟೋ ಸಂತಸಗೊಂಡೆವಲ್ಲವೇ? ಆ ಹೊತ್ತೇ ಈ ಭಾಗ್ಯವನ್ನು ಹಿಂದಟ್ಟಿ ಬಂದ ಸಂಕಟ ಪರಂಪರೆಯನ್ನೂ ಅನುಭವಿಸಿದೆವಲ್ಲವೇ? ಅಯ್ಯೋ, ಒಂದು ತೊಟ್ಟು ಜೇನನ್ನು ನೆಕ್ಕುವುದಕ್ಕಾಗಿ ಅಷ್ಟು ಕಹಿಯನ್ನು ನುಂಗಬೇಕೇ? ನೆಲ್ಲಿಗೂ ಹೊಟ್ಟಿರುತ್ತದೆ, ಯಾವ ಬಗೆಯ ಹಣ್ಣಿಗೂ ಸಿಪ್ಪೆಯೂ ಬೀಜವೂ ಉಂಟು. ಇದೆಲ್ಲ ಸ್ವಭಾವ ಸಿದ್ಧವೇ ಸರಿ. ಆದರೂ ನಾನು ಒಂದು ದಿವಸದಲ್ಲಿ ಪಟ್ಟಪಾಡು ಬಣ್ಣಿಸಲು ಅಸದಳವಾದುದು. ಕುದುರೆಯೇರುವುದಕ್ಕೆ ನನಗೆ ಅದೃಷ್ಟವಿಲ್ಲವೋ ಏನೋ? ವಿಧಿಯನ್ನು ಎದುರಿಸಿ ನಡೆಯುವುದಕ್ಕೆ ನನ್ನಿಂದಾದೀತೆ? ಎಂದಿಗೂ ಆಗಲಾರದು. ಆದುದರಿಂದ ಇನ್ನು ಆ ಕುದುರೆಯನ್ನು ಹಿಂದಕ್ಕೆ ಅಟ್ಟಿಬಿಡುವುದೇ ಉತ್ತಮವಾದ ಕೆಲಸ. ಇದಕ್ಕೆ ಯಾರೂ ಅಡ್ಡಿ ಮಾಡಬೇಡಿ. ಅದರ ಕೋಟಲೆಯನ್ನು ನಾನು ಸಹಿಸಲಾರೆನು, ಖಂಡಿತವಾಗಿಯೂ ಸಹಿಸಲಾರೆನು ಎಂದು ಹೇಳಿದರು. ಆ ಮಾತನ್ನು ಕೇಳಿ ಶಿಷ್ಯರು, ಸ್ವಾಮಿ, ತಾವು ಹಾಗೆ ಹೇಳಕೂಡದು. ಸ್ವಲ್ಪ ಆಲೋಚನೆ ಮಾಡಿ ನೋಡಿರಿ. ಅದು ನೀವು ಬೆಲೆ ಕೊಟ್ಟು ಕೊಂಡುಕೊಂಡ ಕುದುರೆಯೇ ಅಥವಾ ನಾವು ಕಷ್ಟಪಟ್ಟು ಹುಡುಕಿ ತಂದ ಕುದುರೆಯೇ? ಈ ಎರಡರಲ್ಲಿ ಒಂದೂ ಅಲ್ಲವಲ್ಲ. ದೈವಾಧೀನವಾಗಿ ತನ್ನಷ್ಟಕ್ಕೆ ತಾನೇ ಬಂದ ಕುದುರೆಯಲ್ಲವೇ? ಹೀಗಿರುವಾಗ ನಾವು ಇದನ್ನು ಹಿಂದಕ್ಕೆ ಅಟ್ಟಿಬಿಟ್ಟರೆ ದೈವದ ಬಗೆಗೆ ಎದುರಿಸಿ ನಡೆದ ಹಾಗೆ ಆಗುವುದಲ್ಲ. ಇದೊಂದು ದೊಡ್ಡ ದೋಷವಾಗಿ ಪರಿಣಮಿಸುವುದಿಲ್ಲವೇ? ಕುದುರೆಯನ್ನು ಹಿಡಿದಿದ್ದ ಗ್ರಹವನ್ನು ಆ ತಮ್ಮಡಿ ಎಷ್ಟೋ ಕಷ್ಟಪಟ್ಟು ಓಡಿಸಿದ್ದಾನೆ. ಇನ್ನು ಮೇಲೆ ನಾವು ಅಂಜತಕ್ಕದ್ದು ಏನಿದೆ? ಒಂದೂ ಇಲ್ಲವಲ್ಲ ಏಕೆ ಹೀಗೆ ಕಳವಳ ಪಡುವಿರಿ ಎಂದು ಇವೇ ಅಲ್ಲದೆ ಇನ್ನೂ ಕೆಲವು ನ್ಯಾಯಗಳನ್ನು ಬಿತ್ತರಿಸಿ ಹೇಳಲು ಗುರುಗಳು ಸ್ವಲ್ಪ ಧೈರ್ಯವನ್ನು ತಂದುಕೊಂಡು, ಪ್ರಿಯ ಶಿಷ್ಯರಿರಾ, ನೀವು ಇಷ್ಟು ಹೇಳಿದ ಮೇಲೆ ನಿಮ್ಮ ಮನಸ್ಸಿನಂತೆಯೇ ಒಪ್ಪಿಕೊಳ್ಳುತ್ತೇನೆ. ಆದರೆ ಅಂದು ಬಂದ ಕೋಟಲೆ ಮುಂದೆಯೂ ಬಾರದಂತೆ ಚೆನ್ನಾಗಿ ನೋಡಿಕೊಳ್ಳಬೇಕು. ಇರುಳು ಕುದುರೆಯನ್ನು ಹೊರಗೆ ಮೇಯ ಬಿಡಕೂಡದು, ಮನೆಯಲ್ಲಿಯೇ ಕಟ್ಟಿಹಾಕಬೇಕು. ಇದನ್ನು ಕಟ್ಟಿಹಾಕುವುದಕ್ಕೆ ತಕ್ಕ ಎಡೆಯನ್ನು ಕಾಣೆನಲ್ಲ ಎಂದರು. ಆಗ ಮಡೆಯನು, ಸ್ವಾಮಿ, ಇದಕ್ಕೋಸ್ಕರ ನೀವೇಕೆ ಇಷ್ಟು ಆಲೋಚನೆ ಮಾಡುತ್ತೀರಿ? ಈಗಲೇ ನಾನು ಊರ ಮುಂದಣ ತೋಪಿಗೆ ಹೋಗಿ ಆಲದ ಕೊಂಬೆಗಳನ್ನು ಕಡಿದುಕೊಂಡು ಬಂದು ನಮ್ಮ ಮಠದ ಒಂದು ಮೂಲೆಯಲ್ಲಿ ನೋಡಿದವರು ಬೆಕ್ಕಸ ಬೆರಗಾಗುವಂತೆ ಸೊಗಸಾದ ಒಂದು ಲಾಯವನ್ನು ಅಚ್ಚುಕಟ್ಟಾಗಿ ಕಟ್ಟಿಬಿಡುವೆನು ಎಂದು ನುಡಿದನು. ಆ ಮಾತಿಗೆ ಗುರುಗಳು ಮೆಚ್ಚಿ ಮಡೆಯನನ್ನು ಹರಸಿ ಕಳುಹಿಸಿಕೊಟ್ಟರು. ಮಡೆಯನು ಗುರುಗಳಿಂದ ಅಪ್ಪಣೆಯನ್ನು ಪಡೆದು ಅಲ್ಲಿಂದ ವೇಗವಾಗಿ ಹೊರಟು ತೋಪಿಗೆ ಹೋಗಿ ದಾರಿಯ ಅರುಗಿನಲ್ಲಿದ್ದ ಒಂದು ದೊಡ್ಡ ಆಲದ ಮರದ ಮೇಲೇರಿ ನಿಂತುಕೊಂಡು ನಳನಳಿಸಿ ನೆಟ್ಟಗೆ ಉದ್ದವಾಗಿ ಬೆಳೆದಿದ್ದ ಒಂದು ಕೊಂಬೆಯನ್ನು ಕೊಡಲಿಯಿಂದ ಕಡಿಯತೊಡಗಿದನು. ಇವನು ಕೊಂಬೆಯ ತುದಿಯಲ್ಲಿ ನಿಂತು ಬುಡವನ್ನು ಕಡಿಯುತ್ತಿರಲು ದಾರಿಗನಾಗಿ ಅಲ್ಲಿಗೆ ಬಂದ ಒಬ್ಬ ಬ್ರಾಹ್ಮಣನು ಇವನನ್ನು ನೋಡಿ, ಅಯ್ಯೋ, ಈ ಅರಿವಿಲ್ಲದವನು ಅನ್ಯಾಯವಾಗಿ ಸಾಯುತ್ತಾನಲ್ಲ ಎಂದುಕೊಂಡು ಸನಿಹಕ್ಕೆ ಬಂದು, ಎಲ್ಲೋ ತಮ್ಮ, ಹಾಗೆ ನಿಂತುಕೊಂಡು ಮರವನ್ನು ಕಡಿಯಬೇಡ, ಕೊಂಬೆಯೊಡನೆ ನೀನೂ ಬಿದ್ದು ಹೋಗುತ್ತೀಯೇ ಎಂದನು. ಆ ಮಾತನ್ನು ಕೇಳಿ ಮಡೆಯನು ಬಹಳ ಕೋಪಗೊಂಡು, ಈ ಬ್ರಾಹ್ಮಣನು ಬಹಳ ಕೊಬ್ಬಿದ್ದಾನೆ, ಇವನ ಕೊಬ್ಬನ್ನು ಮುರಿಯಬೇಕು ಎಂದುಕೊಂಡು ಅವನನ್ನು ನೋಡಿ, ಎಲ್ಲೋ ಹಾರವಯ್ಯ, ಕಂಡವರ ಮನೆಯ ಊಟ ಉಂಡು ಉಂಡು ಕೊಬ್ಬಿ ಮೈಯ ಮೇಲೆ ಜ್ಞಾನವಿಲ್ಲದೆ ತಲೆಯೆಲ್ಲ ಹರಟುತ್ತೀಯೇ, ಸ್ವಲ್ಪವೂ ಅಂಜಿಕೆಯಿಲ್ಲದೆ ಈ ಅಪಶಕುನವಾದ ಮಾತನ್ನು ನನಗೆ ಹೇಳಬಂದೆಯಾ? ನಾನೇನು ಅಂಡೆಯ ಕುರುಬನೆಂದು ತಿಳಿದುಕೊಂಡೆಯೋ? ಹೆಚ್ಚು ಮಾತನಾಡಿದರೆ ಹಲ್ಲನ್ನು ಮುರಿದು ಕೈಯಲ್ಲಿ ಕೊಟ್ಟೇನು. ನಿನ್ನ ಅದೃಷ್ಟ ಒಳ್ಳೆಯದು, ನಾನು ಮರದ ಮೇಲಿದ್ದೇನೆ ಎಂದು ಹೇಳಿ ತನ್ನ ಸೊಂಟದಲ್ಲಿ ಸಿಕ್ಕಿಸಿಕೊಂಡಿದ್ದ ಕುಡುಗೋಲನ್ನು ಎಳೆದುಕೊಂಡು ಆ ಬ್ರಾಹ್ಮಣನ ಮೇಲೆ ವೇಗವಾಗಿ ಎಸೆದನು. ಬ್ರಾಹ್ಮಣನು ಕುಡುಗೋಲಿನ ಏಟಿಗೆ ಸಿಕ್ಕದಂತೆ ಮೆಲ್ಲಗೆ ಹಾರಿ ತಪ್ಪಿಸಿಕೊಂಡು, ಅಯ್ಯೋ, ಇಂಥ ಮುಟ್ಟಾಳರೂ ಲೋಕದಲ್ಲಿ ಉಂಟೆ? ನಾನು ಬುದ್ಧಿ ಹೇಳಿದರೆ ನನ್ನನ್ನೇ ಹೊಡೆಯಲಿಕ್ಕೆ ಬರುತ್ತಾನಲ್ಲ, ಚೆನ್ನಾಯಿತು. ಈ ಮುಕ್ಕನು ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂದಿತು ಎಂಬ ಹಾಗೆ ತಾನೇ ಅನುಭವಿಸಿ ತಿಳಿಯಲಿ, ನನಗೇನು ಎಂದುಕೊಂಡು ಬೇಗ ಬೇಗನೆ ಹೊರಟು ಹೋದನು. ಮಡೆಯನು ಮುಂದೆ ನಿಂತುಕೊಂಡಿದ್ದ ಹಾಗೆಯೇ ನಿಂತುಕೊಂಡು ಮರವನ್ನು ಕಡಿಯುತ್ತಾ ಇದ್ದನು. ಸ್ವಲ್ಪ ಹೊತ್ತಾದ ಮೇಲೆ ಆ ಕೊಂಬೆ ಅರವಾಸಿಗೆ ಹೆಚ್ಚಾಗಿ ಕತ್ತರಿಸಿ ಹೋಗಿ ಚಟಚಟ ಎಂದು ಮುರಿದು ಧೊಪ್ಪೆಂದು ನೆಲಕ್ಕೆ ಬಿದ್ದಿತು. ಮಡೆಯನೂ ಅದರೊಡನೆ ಬಿದ್ದನು.
ಸ್ವಲ್ಪ ಹೊತ್ತಿನ ಮೇಲೆ ಮೆಲ್ಲಗೆ ತಡವರಿಸಿಕೊಂಡೆದ್ದು ಕೈಕಾಲುಗಳನ್ನು ಸವರಿಕೊಂಡು, ಆಹಾ, ಆ ಬ್ರಾಹ್ಮಣನು ಮಹಾಜ್ಞಾನಿ, ದೊಡ್ಡ ಜೋಯಿಸನಾಗಿರಬೇಕು. ಅವನು ಹೇಳಿದ ಹಾಗೆ ಚಾಚೂ ತಪ್ಪದೇ ಆಯಿತಲ್ಲ, ಅವನನ್ನು ಹೇಗಾದರೂ ಹಿಡಿಯಬೇಕು ಎಂದು ದೂರದಲ್ಲಿ ಬೇಗ ಬೇಗನೆ ಹೋಗುತ್ತಿದ್ದ ಬ್ರಾಹ್ಮಣನನ್ನು ಹಿಂದಟ್ಟಿ ಕೂಗಿಕೊಂಡು ಕೈಕಾಲುಗಳ ನೋವನ್ನು ನೋಡದೆ ಓಡಲಾರಂಭಿಸಿದನು. ಬ್ರಾಹ್ಮಣನು ಹಿಂದಿರುಗಿ ನೋಡಿ ಇವನು ತನ್ನಲ್ಲಿಗೆ ವೇಗವಾಗಿ ಓಡಿ ಬರುವುದನ್ನು ಕಂಡು, ಅಯ್ಯೋ ಕೆಟ್ಟನಲ್ಲ, ಈ ತಿಳಿವಿಲ್ಲದ ಮೃಗವು ಇನ್ನೇನು ಮಾಡುವುದೋ ತಿಳಿಯಲಿಲ್ಲವಲ್ಲ, ಅಯ್ಯೋ ದೇವರೇ ಎಂದು ಓಡತೊಡಗಿದನು. ಅದನ್ನು ಕಂಡು ಮಡೆಯನು ಮತ್ತಷ್ಟು ವೇಗವಾಗಿ ಓಡಲಾರಂಭಿಸಲು ಬ್ರಾಹ್ಮಣನು, ಇದು ಕೆಟ್ಟ ಸಹವಾಸ, ಓಡಿ ಫಲವಿಲ್ಲ, ಓಡಿದರೆ ಇವನಿಂದ ಬಾಧೆ ಇನ್ನೂ ಹೆಚ್ಚಾಗಬಹುದು, ದೇವರೇ ಗತಿ, ಏನು ಮಾಡುತ್ತಾನೆ ನೋಡುವ ಎಂದು ಎದೆಯಲ್ಲಿ ಅಂಜಿಕೆ ಇದ್ದರೂ ಹೊರಗೆ ಧೈರ್ಯವನ್ನು ತೋರ್ಪಡಿಸುತ್ತಾ ನಿಂತನು. ಮಡೆಯನು ನಿಟ್ಟುಸಿರು ಬಿಡುತ್ತಾ ಓಡಿಬಂದು ಏನು ಮಾಡುವನೋ ಎಂದು ಅಂಜಿಕೊಂಡಿದ್ದ ಬ್ರಾಹ್ಮಣನ ಕಾಲಿಗೆ ಎರಗಿ, ಅಯ್ಯ, ನೀವು ಮಹಾಜ್ಞಾನಿಗಳು, ದೊಡ್ಡ ಜೋಯಿಸರು, ಯಾರೋ ಏನೋ ಎಂದು ತಿಳಿದುಕೊಂಡಿದ್ದನು. ನಿಮ್ಮ ಮಾತೆಲ್ಲ ನಿಜವಾಯಿತು. ದಯೆಯಿಟ್ಟು ನನಗೆ ಇನ್ನೂ ಒಂದು ಪ್ರಶ್ನೆಯನ್ನು ಹೇಳಬೇಕು, ಅಸಡ್ಡೆ ಮಾಡಿಕೊಡದು. ನಾನು ನಾಡಾಡಿ ಎಂದು ತಿಳಿಯಬೇಡಿ. ಗಾಂಪರೊಡೆಯರು ಎಂಬವರನ್ನು ಕೇಳಿಬಲ್ಲಿರೋ? ನಾನು ಆ ಮಹಾನುಭಾವರ ಮುಖ್ಯ ಶಿಷ್ಯನು. ನನ್ನನ್ನು ಮಡೆಯ ಎಂದು ಕರೆಯುತ್ತಾರೆ. ನನಗೆ ಗಾಂಪರೊಡೆಯರಲ್ಲಿ ಬಹಳ ಮರುಕವುಂಟು. ಅವರಿಗೆ ಮುಪ್ಪಾಗಿರುವುದರಿಂದ ಯಾವಾಗ ಸತ್ತು ಹೋಗುವರೋ ಎಂದು ನನಗೆ ಬಹಳ ಅಂಜಿಕೆಯಾಗಿದೆ. ನನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಉಂಟಾಗುವ ಹಾಗೆ ನೀವು ಅವರಿಗೆ ಸಾವು ಯಾವಾಗ ಬರುವುದು, ಸಾವಿಗೆ ಮುಂಚೆ ಕಾಣುವ ಗುರುತು ಏನು, ಈ ವಿಷಯಗಳನ್ನು ಕರುಣಿಸಿ ನನಗೆ ತಿಳಿಸಬೇಕು ಎಂದು ಹೇಳಿದನು. ಅದಕ್ಕೆ ಬ್ರಾಹ್ಮಣನು, ಅಯ್ಯ, ನನಗೆ ನಿಜವಾಗಿಯೂ ಜೋಯಿಸ ತಿಳಿಯದು ಎಂದನು. ಮಡೆಯನು, ಸ್ವಾಮಿ, ಸುಳ್ಳು ಹೇಳುವುದರಿಂದ ಫಲವೇನು? ನಿಮಗೆ ಜೋಯಿಸ ಬರುತ್ತದೆ ಎಂಬುದಕ್ಕೆ ನಾನು ಮರ ಕಡಿಯುತ್ತಿದ್ದಾಗ ನೀವು ಹೇಳಿದ ಮಾತೇ ಸಾಕ್ಷಿಯಾಗಿದೆ. ಹೀಗಿರುವಾಗ ನೀವು ಸುಳ್ಳು ಹೇಳಿದರೆ ನಾನು ನಂಬುತ್ತೇನೆಯೇ? ನನಗೆ ಅಷ್ಟು ಮಟ್ಟು ಜ್ಞಾನವಿಲ್ಲವೇ? ಈ ಮಾತುಗಳನ್ನೆಲ್ಲ ಬಿಡಿ, ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ ಎಂದನು. ಈ ಮಾತನ್ನು ಕೇಳಿ ಬ್ರಾಹ್ಮಣನು, ಇವನಿಗೆ ಮಡೆಯ ಎಂಬ ಹೆಸರು ಸಾರ್ಥಕವೇ ಸರಿ ಎಂದುಕೊಂಡು ತಪ್ಪಿಸಿಕೊಳ್ಳುವುದಕ್ಕೆ ಹಲವು ಉಪಾಯಗಳನ್ನು ಮಾಡಿದರೂ ಅವನು ಕೇಳದೆಯೂ ಬಿಡದೆಯೂ ಹೋದದರಿಂದ ಕೊನೆಗೆ ಏನಾದರೂ ಒಂದು ಹೇಳಿಬಿಡುವ ಎಂದು ನಿಶ್ಚಯಿಸಿ ಪೃಷ್ಠಶೀತ ಪ್ರಾಣನಾಶ ಎಂದನು. ಅದನ್ನು ಕೇಳಿ ಮಡೆಯನು, ಹಾಗೆಂದರೇನು ಸ್ವಾಮಿ, ಅದರ ಅರ್ಥವನ್ನು ಹೇಳಬೇಕು ಎಂದು ತವಕಗೊಂಡು ಕೇಳಲು ಬ್ರಾಹ್ಮಣನು, ನಿನ್ನ ಗುರುಗಳಿಗೆ ಪೃಷ್ಠವು ಎಂದು ತಣ್ಣಗಾಗುವುದೋ ಅಂದು ಸಾವು ಸಮೀಪಿಸಿತು ಎಂದು ತಿಳಿದುಕೊಳ್ಳಬೇಕು, ಸಾವಿಗೆ ಅದೇ ಗುರುತು ಎಂದು ಹೇಳಿದನು. ಬಳಿಕ ಮಡೆಯನು ಬ್ರಾಹ್ಮಣನಿಗೆ ಕೈ ಮುಗಿದು ಅವನ ಅಪ್ಪಣೆಯನ್ನು ಪಡೆದು ಅಲ್ಲಿಂದ ಹೊರಟು ಕಡಿದು ಹಾಕಿದ್ದ ಕೊಂಬೆಯನ್ನು ಮಠಕ್ಕೆ ಎಳೆದುಕೊಂಡು ಬಂದು ನಡೆದ ಸಂಗತಿಯನ್ನೆಲ್ಲ ವಿವರವಾಗಿ ಗುರುಗಳಿಗೆ ಹೇಳಿದನು. ಅವನ ಮಾತನ್ನು ಕೇಳಿ ಗುರುಗಳು ಬಹಳ ದುಗುಡದಿಂದ, ಜೋಯಿಸ ಹೇಳಿದ ಬ್ರಾಹ್ಮಣನು ಮಹಾಜ್ಞಾನಿ ಎಂಬುದರಲ್ಲಿ ಸಂದೇಹವಿಲ್ಲ. ನಿನಗೆ ಅವನು ಹೇಳಿದ ಮಾತೆಲ್ಲ ಒಡನೆ ಅಂಗೈಯ ನೆಲ್ಲಿಕಾಯಿಯ ಹಾಗೆ ತಾರ್ಕಣಿಗೆ ಬಂದಿತು. ಆದ್ದರಿಂದ ನನಗೆ ಅವನು ಹೇಳಿ ಕಳುಹಿಸಿರುವ ಜೋಯಿಸವೂ ತಪ್ಪಲಾರದು. ಇದನ್ನು ನಂಬಿಯೇ ನಂಬಬೇಕು. ಪೃಷ್ಠಶೀತ ಪ್ರಾಣನಾಶ ಎಂಬುದು ಯುಕುತಿಗೂ ಅನುಭವಕ್ಕೂ ತಕ್ಕ ಮಾತೇ ಸರಿ. ಇನ್ನು ಮೇಲೆ ನಾನು ಬಹಳ ಎಚ್ಚರಿಕೆಯಾಗಿರಬೇಕು. ಎಂದೂ ಕಾಲು ತೊಳೆಯಲಾಗದು. ಇದರ ಮೇಲೆ ದೇವರು ಬಿಟ್ಟ ದಾರಿಯಾಗಲಿ ಎಂದರು. ಒಂಬತ್ತನೆಯ ಪ್ರಕರಣ. ಗುರುಗಳು ಕುದುರೆಯ ಮೇಗಣಿಂದ ಬಿದ್ದುದು. ಈ ರೀತಿಯಾಗಿ ಗುರುಗಳು ಪೃಷ್ಠಶೀತಕ್ಕೆ ಅವಕಾಶ ಕೊಡದಂತೆ ಬಹಳ ಎಚ್ಚರಿಕೆಯಿಂದ ಕೆಲವು ದಿನಗಳನ್ನು ಕಳೆದರು. ಅವರ ಶಿಷ್ಯರಾದ ಪಂಚರತ್ನಗಳು ಊಟ ಉಪಚಾರ ಇವುಗಳ ಮೇಲೆ ವಿಶೇಷವಾಗಿ ದೃಷ್ಟಿಯಿಟ್ಟಿದ್ದರೆ ಹೊರತು ಮಠದ ವೆಚ್ಚಕ್ಕೆ ಹಣವನ್ನು ಒದಗಿಸಿಕೊಡಲು ಯಾವ ಬಗೆಯ ಪ್ರಯತ್ನವನ್ನೂ ಮಾಡುತ್ತಿರಲಿಲ್ಲ. ಮಠದ ವರಮಾನವೂ ಕಡಿಮೆಯಾಗುತ್ತಾ ಬಂದಿತು. ವೆಚ್ಚವು ಮಾತ್ರ ದಿನದಿನವೂ ಹೆಚ್ಚಿತು. ಇದನ್ನು ನೋಡಿ ಗುರುಗಳು, ನಾವು ನಾಡುಗಳ ಮೇಲೆ ಹೋಗದೆ ಮಠದಲ್ಲಿಯೇ ನೆಲೆಸಿದ್ದರೆ ಶಿಷ್ಯರಿಂದ ಬರಬೇಕಾದ ಕಾಣಿಕೆ ಮುಂತಾದವು ಬರುವುದಿಲ್ಲ, ವೆಚ್ಚಕ್ಕೆ ಹಣವಿಲ್ಲದೆ ಪೇಚಾಡಬೇಕಾಗುತ್ತದೆ ಎಂದರು. ಆ ಮಾತನ್ನು ಕೇಳಿ ಶಿಷ್ಯರು, ಅಹುದು ಸ್ವಾಮಿ, ತಾವು ಹೇಳಿದುದು ನಿಜವೇ ಸರಿ, ಏಳಿ ಹೊರಡುವ ಎನ್ನಲು ಗುರುಗಳು ಶಿಷ್ಯಾರ್ಜನೆಗೋಸುಗ ತಮ್ಮ ಐವರು ಶಿಷ್ಯರನ್ನೂ ಕರೆದುಕೊಂಡು ಊರೂರು ಸುತ್ತಲಿಕ್ಕೆ ಹೊರಟರು. ಸ್ವಲ್ಪ ದೂರ ಪಯಣವೂ ಸಾಗಿತು. ಅಷ್ಟರೊಳಗೆ ತಲೆ ಬುರುಡೆ ಕಾಯ್ದು ಹೋಗುವ ಹಾಗೆ ಬಿಸಿಲೇರಿತು. ಗುರುಗಳು ಬಿಸಿಲ ಜಳವನ್ನು ತಡೆಯಲಾರದೆ ಆ ಕಡೆ ಈ ಕಡೆ ಹೊಲೆದಾಡಿಕೊಂಡು ಕುದುರೆಯ ಮೇಲೆ ಉಯ್ಯಲಾಡುತ್ತಾ ಹೋಗುತ್ತಿದ್ದರು. ಹೀಗೆ ಹೋಗುತ್ತಿದ್ದಾಗ ಕೆಳಗೆ ನೇಲುತ್ತಿದ್ದ ಒಂದು ಮರಗೊಂಬು ತಗುಲಿ ಅವರ ತಲೆಪಾಗು ನೆಲಕ್ಕೆ ಬಿದ್ದು ಹೋಯಿತು. ಶಿಷ್ಯರು ಬುದ್ಧಿವಂತರು, ಹೇಗಿದ್ದರೂ ಪಾಗನ್ನು ಎತ್ತಿ ಇಟ್ಟುಕೊಳ್ಳುತ್ತಾರೆ, ನಾನು ಈ ಅಲ್ಪ ವಿಷಯವನ್ನು ಅವರಿಗೆ ಹೇಳಬೇಕೇ ಎಂದೆಣಿಸಿ ಗುರುಗಳು ಏನೂ ಮಾತನಾಡದೆ ಸ್ವಲ್ಪ ದೂರ ಮುಂದಕ್ಕೆ ಪಯಣ ಮಾಡಿದರು. ಬಳಿಕ ಬಿಸಿಲ ಜಳದಿಂದ ತಲೆಯ ಮೇಲೆ ಬೆಂಕಿಯನ್ನು ಸುರಿದ ಹಾಗೆ ಆಗಲು ಗುರುಗಳು ಶಿಷ್ಯರನ್ನು ನೋಡಿ, ನನ್ನ ತಲೆಪಾಗೆಲ್ಲಿ ಕೊಡಿ ಎಂದು ಕೇಳಿದರು. ಅವರು ತಮ್ಮ ತಲೆಪಾಗು ಬಿದ್ದ ಕಡೆಯಲ್ಲಿಯೇ ಬಹುಶಃ ಇರಬಹುದು ಎಂದು ಹೇಳಲು ಗುರುಗಳು ಕೋಪಗೊಂಡು, ಬಿದ್ದುದನ್ನೆಲ್ಲ ಎತ್ತಿಕೊಳ್ಳಬೇಡವೋ? ಇದನ್ನು ನಾನು ಹೇಳಬೇಕೋ? ನಿಮಗೆ ಇಷ್ಟರ ಮಟ್ಟಿಗೆ ಜ್ಞಾನ ಬೇಡವೇ ಎಂದರು.
ಒಡನೆ ಮಡ್ಡಿ ವೇಗವಾಗಿ ಹಿಂದಕ್ಕೆ ಓಡಿಹೋಗಿ ಬಿದ್ದ ಪಾಗನ್ನು ಎದ್ದಿಕೊಂಡು ಬರುತ್ತಿದ್ದನು. ದಾರಿಯಲ್ಲಿ ಕಳೆದ ರಾತ್ರಿ ಚೆನ್ನಾಗಿ ಬೆಳೆದಿದ್ದ ಹಸಿಯ ಹುಲ್ಲನ್ನು ಅಳತೆಯರಿಯದೆ ಮೇದಿದ್ದ ತಮ್ಮ ಕುದುರೆ ಉಚ್ಚಿದ್ದ ಲದ್ದಿಯನ್ನು ಕಂಡು, ಬಿದ್ದುದನ್ನೆಲ್ಲ ಎತ್ತಿಕೊಳ್ಳಬೇಡವೋ, ನಿಮಗೆ ಜ್ಞಾನವಿಲ್ಲವೇ ಎಂದು ಗುರುಗಳು ಆಗಲೇ ಕನಲಿದರು. ಇಲ್ಲಿ ಬಿದ್ದಿರುವ ಲದ್ದಿಯನ್ನು ಎತ್ತಿಕೊಂಡು ಹೋಗದೇ ಇದ್ದರೆ ತಿರುಗಿ ಮುಟ್ಟಾಳ ಪಟ್ಟವು ಬರುವುದರಲ್ಲಿ ಸಂದೇಹವಿಲ್ಲ. ಆದ್ದರಿಂದ ಗುರುಗಳು ಹೇಳುವುದಕ್ಕೆ ಮುಂಚೆಯೇ ಈ ಕೆಲಸವನ್ನು ಮಾಡಿ ಅವರ ಮೆಚ್ಚಿಕೆಯನ್ನು ಪಡೆದರೆ ನನ್ನ ಬುದ್ಧಿಕೌಶಲವು ಸಫಲವಾಗುವುದು ಎಂದು ಆಲೋಚಿಸಿ ಆ ಲದ್ದಿಯನ್ನು ಗುರುಗಳ ತಲೆಪಾಗಿನಲ್ಲಿ ಎತ್ತಿಕೊಂಡು ಓಡಿಬಂದು ಬಹಳ ಮರ್ಯಾದೆಯೊಡನೆ ಅವರ ಕೈಗೆ ನೀಡಿದನು. ತಲೆಪಾಗೆಲ್ಲ ಉಚ್ಚಲು ಲದ್ದಿಯಿಂದ ಕಶ್ಮಲವಾಗಿರುವುದನ್ನು ನೋಡಿ ಗುರುಗಳು ಛೀ ಛೇ ಎಂದು ಬಹಳವಾಗಿ ರೇಗಿಕೊಂಡರು. ಆಗ ಶಿಷ್ಯರೆಲ್ಲರೂ ಕೂಡಿ, ಇದೇನು ಸ್ವಾಮಿ, ತಮಗೆ ಬುದ್ಧಿ ಮಟ್ಟವಿಲ್ಲವೇ? ಬಿದ್ದುದನ್ನೆಲ್ಲ ಎತ್ತಿಕೊಳ್ಳಬೇಕೆಂದು ಹಿಂದೆ ಅಪ್ಪಣೆ ಮಾಡಿದಿರಿ. ಗುರುಗಳ ಮಾತನ್ನು ಎಂದಿಗೂ ಮೀರಕೂಡದೆಂದು ಭಯಭಕ್ತಿಯಿಂದ ತಮ್ಮ ಅಪ್ಪಣೆಯ ಮೇರೆಗೆ ಕೆಲಸ ಮಾಡಿದುದಕ್ಕೆ ಈಗ ಹೀಗೆ ಕೆರಳಿಕೊಳ್ಳುತ್ತೀರಿ. ನಾವು ಇನ್ನು ಹೇಗೆ ನಡೆದುಕೊಳ್ಳಬೇಕೋ ತಿಳಿಯಲಿಲ್ಲವಲ್ಲ ಎಂದು ಕೂಗಿಕೊಂಡರು. ಆಗ ಗುರುಗಳು ಸಿಟ್ಟನ್ನು ಅಡಗಿಸಿಕೊಂಡು, ತಮ್ಮಂದಿರಾ, ಹಾಗಲ್ಲ, ಬಿದ್ದುದರಲ್ಲಿ ಎತ್ತಿಕೊಳ್ಳತಗದುದು ಉಂಟು. ಆವುದನ್ನೇ ಆಗಲಿ ಚೆನ್ನಾಗಿ ನೋಡಿ ತಿಳಿದು ಕೆಲಸ ಮಾಡಬೇಕು. ಹಾಗೆ ಮಾಡದಿದ್ದರೆ ನಮಗೂ ಪಶುಗಳಿಗೂ ಏನು ಭೇದ ಎಂದು ಮನನೊಂದುಕೊಂಡು ಹೇಳಿದರು. ಅದಕ್ಕೆ ಶಿಷ್ಯರು, ಸ್ವಾಮಿ, ನಾವು ಅಷ್ಟು ತಿಳುವಳಿಕೆಯವರಲ್ಲ. ಮುಂದೆ ಇಂಥ ತೊಂದರೆಗಳು ಉಂಟಾಗದಂತೆ ಎತ್ತಿಕೊಳ್ಳಬೇಕಾದುದನ್ನು ಮಾತ್ರ ಇಂಥವೆಂಬುದಾಗಿ ವಿಂಗಡಿಸಿ ಬರೆದುಕೊಡಬೇಕು ಎಂದರು. ಗುರುಗಳು ಹಾಗೆಯೇ ಆಗಲಿ ಎಂದು ಒಂದು ಪಟ್ಟಿಯನ್ನು ಬರೆದುಕೊಟ್ಟರು. ಬಳಿಕ ಎಲ್ಲರೂ ಮುಂದಕ್ಕೆ ಪಯಣ ಮಾಡಿ ಹಲವು ಗ್ರಾಮಗಳನ್ನೂ ನಗರಗಳನ್ನೂ ಸುತ್ತಿ ಅನೇಕ ಕಷ್ಟಗಳಿಗೆ ಗುರಿಯಾಗಿ ಅಲ್ಪ ಸ್ವಲ್ಪ ಹಣವನ್ನು ಗಳಿಸಿಕೊಂಡು ತಮ್ಮೂರಿಗೆ ಮರಳಿ ಬರುತ್ತಿದ್ದರು. ಹೀಗೆ ಬರುತ್ತಿರಲು ದಾರಿಯಲ್ಲಿ ಒಂದು ಕಡೆ ಮೊದಲು ದಿವಸ ಹೇರಳವಾಗಿ ಮಳೆ ಹೊಯ್ದು ನೆಲವು ಬಹಳ ಕೆಸರಾಗಿದ್ದಿತು. ಆ ಜಾರು ನೆಲದಲ್ಲಿ ಕಾಲ ಮೇಲೆ ಕಾಲು ಹಾಕುತ್ತಾ ಮೆಲ್ಲಗೆ ನಡೆದು ಹೋಗುತ್ತಿದ್ದ ಗುರುಗಳ ಕುಂಟುಕಾಲು ಕುದುರೆ ಒಂದೆಡೆಯಲ್ಲಿ ಕಾಲಿಗೆ ಹಿಡಿತವಿಲ್ಲದೆ ಹೋಗಿ ಜಾರಿ ಬಿದ್ದಿತು. ಆಗ ಅದರ ಮೇಲೆ ನಡುಗುತ್ತಾ ಕುಳಿತಿದ್ದ ಗುರುಗಳೂ ಹೊರಳಿಕೊಂಡು ಅರುಗಿನಲ್ಲಿದ್ದ ಹಳ್ಳದಲ್ಲಿ ತಲೆ ಕೆಳಗೆಯೂ ಕಾಲು ಮೇಲೆಯೂ ಆಗಿ ಬಿದ್ದರು. ಅವರ ಒಂದು ಕಾಲು ಅಂಕವಣಿಯಲ್ಲಿ ಸಿಲುಕಿಕೊಂಡಿದ್ದರಿಂದ ಏಳಲು ಅವಕಾಶವಿಲ್ಲದೆ ಹೋ ಎಂದು ಹೊರಳುತ್ತಾ, ಪ್ರಿಯ ಶಿಷ್ಯರೇ, ಬೇಗನೆ ಬಂದು ನನ್ನನ್ನು ಎತ್ತಿ, ಅನ್ಯಾಯವಾಗಿ ಸತ್ತು ಹೋಗುತ್ತೇನೆ, ತಡ ಮಾಡಬೇಡಿ ಎಂದು ಅರಚಿಕೊಂಡರು. ಶಿಷ್ಯರು ಥಟ್ಟನೆ ಓಡಿಬಂದು, ಸ್ವಾಮಿ, ಸ್ವಲ್ಪ ನಿಧಾನಿಸಿ, ಏತಕ್ಕೆ ಹೀಗೆ ಒಂದೇ ಉಸಿರಿನಲ್ಲಿ ಕೂಗಿಕೊಳ್ಳುತ್ತೀರಿ? ನೀವು ಹಿಂದೆ ಬರೆದುಕೊಟ್ಟಿರುವ ಪಟ್ಟಿಯನ್ನು ನೋಡದೆ ನೀವು ಹೇಳಿದ ಮಾತ್ರಕ್ಕೆ ಎತ್ತಿಬಿಟ್ಟರೆ ಆದೀತೆ? ಇರಿ, ಪಟ್ಟಿಯನ್ನು ನೋಡುವ. ಹಿಂದೆ ನಿಮ್ಮ ಅಪ್ಪಣೆಯ ಮೇರೆಗೆ ನಡೆದು ನಿಮ್ಮ ಕೋಪಕ್ಕೆ ಗುರಿಯಾದುದು ಇನ್ನೂ ನೆನಪಿನಲ್ಲಿದೆ, ಆತುರ ಪಡಬೇಡಿ ಎಂದು ಮರುಳನನ್ನು ನೋಡಿ, ಹಿಂದೆ ಗುರುಗಳು ಬರೆದುಕೊಟ್ಟಿರುವ ಪಟ್ಟಿಯನ್ನು ತೆಗೆದುಕೊಂಡು ಓದು ಎಂದರು. ಅವನು ಓದತೊಡಗಿದನು. ಬಿದ್ದ ತಲೆಪಾಗನ್ನು ಎತ್ತಬೇಕು, ಬಿದ್ದ ಧೋತ್ರವನ್ನು ಭೈರವಾಸವನ್ನೂ ಎತ್ತಬೇಕು ಎಂದು ಅವನು ಓದಿದ ಹಾಗೆಲ್ಲ ಅವರು ಗುರುಗಳ ಮೈಯಿಂದ ಒಂದೊಂದಾಗಿ ಆ ಪದಾರ್ಥಗಳನ್ನೆಲ್ಲ ಬಿಚ್ಚಿ ಒಂದು ಕಡೆ ಇಟ್ಟರು. ಗುರುಗಳು ಮಾತ್ರ ಜಿನ್ನ ದೇವರಂತೆ ಬತ್ತಲೆಯಾಗಿ ಅಲ್ಲಿಯೇ ನರಳುತ್ತಾ ಬಿದ್ದಿದ್ದರು. ಹೀಗೆ ಹಳ್ಳದಲ್ಲಿ ಬಿದ್ದು ನರಳುತ್ತಾ ತಮ್ಮನ್ನು ಎತ್ತ ಹೇಳಿ ಎಷ್ಟು ಬೇಡಿಕೊಂಡರೂ, ಎಷ್ಟು ಬೇಸರಪಟ್ಟರೂ, ಎಷ್ಟು ಕಡಿದಾಗಿ ಮಾತನಾಡಿದರೂ, ಎಷ್ಟು ಹಲುಬಿದರೂ ಕೇಳದೆ ಅವರು, ಸ್ವಾಮಿ, ಕೂಗಿಕೊಂಡೇನು ಫಲ, ಇದು ಪಟ್ಟಿಯಲ್ಲಿಲ್ಲ, ಆದುದರಿಂದ ನಮಗೆ ಎತ್ತುವುದಕ್ಕೆ ಅಧಿಕಾರವಿಲ್ಲ ಎಂದು ಒಂದೇ ಹಿಡಿತವಾಗಿ ಹೇಳಿ ಮರಳಿ, ಸ್ವಾಮಿ, ಎತ್ತಲಿಲ್ಲವೆಂದು ಸುಮ್ಮನೆ ನಿರಪರಾಧಿಗಳಾದ ನಮ್ಮ ಮೇಲೆ ಕನಲುತ್ತೀರಲ್ಲ, ಒಳ್ಳೆಯದು, ಪಟ್ಟಿಯನ್ನು ನಿಮ್ಮ ಕಣ್ಣಿಂದಲೇ ನೋಡಿ, ನಿಮ್ಮನ್ನೂ ಎತ್ತಬೇಕು ಎಂದು ಎಲ್ಲಿ ಬರೆದಿದೆ ತೋರಿಸಿ ನೋಡುವ. ನಾವು ಪಟ್ಟಿಯಲ್ಲಿ ಬರೆದಿರುವ ಮೇರೆಗೆ ಮಾಡುವವೇ ಹೊರತು ಬರೆಯದೇ ಇರುವುದನ್ನು ತಿಳಿಯದವರ ಹಾಗೆ ಹದ್ದು ಮೀರಿ ಮಾಡಲು ಎಂದಿಗೂ ಒಪ್ಪೆವು. ಹಾಗೆ ಹದ್ದು ಮೀರಿ ಮಾಡಿ ಛೇ ಎನಿಸಿಕೊಳ್ಳುವುದು ನಮಗೆ ತಕ್ಕುದಲ್ಲ ಎಂದರು. ಗುರುಗಳು ಅವರ ಒರಟುತನವನ್ನೂ ಬೆಳ್ತನವನ್ನೂ ನೋಡಿ ಜೀವವನ್ನು ಉಳಿಸಿಕೊಳ್ಳಲು ಬೇರೆ ದಾರಿಯನ್ನು ಕಾಣದೆ ಪಟ್ಟಿಯನ್ನು ಈಸಿಕೊಂಡು, ಬಿದ್ದಿದ್ದ ಎಡೆಯಲ್ಲಿಯೇ ನಾನು ಬಿದ್ದರೂ ನನ್ನನ್ನೂ ಎತ್ತಬೇಕು ಎಂದು ಕೈಕಾಲುಗಳನ್ನು ನಡುಗಿಸಿಕೊಂಡೇ ಓಲೆಯಲ್ಲಿ ಬರೆದುಕೊಟ್ಟರು. ಬಳಿಕ ಶಿಷ್ಯರು ಗುರುಗಳು ಬರೆದುದನ್ನು ಚೆನ್ನಾಗಿ ಓದಿಕೊಂಡು ಒಟ್ಟಿಗೆ ಹೋಗಿ ಅವರನ್ನು ಎತ್ತಿದರು. ಅವರು ಬಿದ್ದ ಹಳ್ಳದಲ್ಲಿ ಕೆಸರು ಬಹಳವಾಗಿ ತುಂಬಿದ್ದರಿಂದ ಅವರ ಮೈಯೆಲ್ಲ ಕೆಸರಾಗಿ ಕೊಳೆಯಾಗಿದ್ದಿತು. ಬಿದ್ದು ಬಹಳ ಹೊತ್ತಾಗಿದ್ದುದರಿಂದ ಮೈಯಲ್ಲಿ ಕೆಲವು ಕಡೆ ಕೆಸರು ಅಂಟಿಕೊಂಡು ಒಣಗಿ ಹೋಗಿ ಬಿಗಿತವನ್ನು ಉಂಟುಮಾಡಿತು. ಇದನ್ನು ಸೈರಿಸಲಾರದೆ ಗುರುಗಳು ನರಳುತ್ತಿರಲು ಶಿಷ್ಯರು ಅವರನ್ನು ಒತ್ತಂಬದಿಂದ ಎತ್ತಿಕೊಂಡು ಹೋಗಿ ಪಕ್ಕದಲ್ಲಿದ್ದ ಕೊಳದಲ್ಲಿ ಮುಳುಗಿಸಿ ಮೈಯನ್ನು ಚೆನ್ನಾಗಿ ತೊಳೆದರು. ತರುವಾಯ ಎಂದಿನಂತೆ ಅವರಿಗೆ ಉಡುಗೆಯನ್ನೆಲ್ಲ ಉಡಿಸಿ ಒಂದು ಕಡೆ ಕುಳ್ಳಿರಿಸಿದರು. ಆಮೇಲೆ ಎಲ್ಲರೂ ಸೇರಿ ಬಹಳ ಸಾಹಸ ಮಾಡಿ ಕುದುರೆಯನ್ನು ಮೇಲಕ್ಕೆ ಎಬ್ಬಿಸಿ ಅದರ ಮೈಯನ್ನು ತೊಳೆದು ಸ್ವಲ್ಪ ದೂರ ನಡೆಯಿಸಿಕೊಂಡು ಹೋಗಿ ನಿಲ್ಲಿಸಿ ಗುರುಗಳನ್ನು ಎತ್ತಿಕೊಂಡು ಬಂದು ಅದರ ಮೇಲೆ ಕುಳ್ಳಿರಿಸಿದರು. ಗುರುಗಳು ಕೆಸರಿಲ್ಲದ ಕಡೆಯಲ್ಲಿಯೇ ಕುದುರೆಯನ್ನು ಬಿಡುತ್ತಾ ಪಯಣ ಮಾಡಿದರು. ಕುದುರೆ ಮೆಲ್ಲಗೆ ಕುಂಟುಕಾಲು ಹಾಕುತ್ತಾ ನಡೆಯಿತು. ಆ ದಿನ ಸಂಜೆಗೆ ಸರಿಯಾಗಿ ಎಲ್ಲರೂ ಮಠಕ್ಕೆ ಹೋಗಿ ಸೇರಿದರು.